ತರಗತಿಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ಸಮೇಟಿವ್ ಅಸೆಸ್ಮೆಂಟ್ ಒಂದರ ಒಂದು ಮಾಡೆಲ್ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಸಾಗೋಣ ಬನ್ನಿ. ಮೊದಲ ಪ್ರಶ್ನೆಯನ್ನು ನೋಡ್ತಾ ಇದ್ದೇವೆ. Choose the appropriate question tag and fill in the blanks. ಇಲ್ಲಿ Kiran wants Kiran wants to play chess. The correct answer is here. ಇಲ್ಲಿ ವಾಂಟ್ಸ್ ಅಂತ ಬಂದಿರೋದ್ರಿಂದ ಇದು ಸರಿಯಾದ ಉತ್ತರ ಡಸಂಟ್ ಹಿ ಅಂತ ಉತ್ತರ ಸರಿಯಾಗುತ್ತೆ. Read the conversation and choose the language function for the underline word ಅಂತ ಹೇಳಲಾಗಿದೆ. ಇಲ್ಲಿ ನೋಡಿಬಿಟ್ಟಾಗ ನಮ್ಗೆ ಗೊತ್ತಾಗುತ್ತೆ ಏನಂತ ಉತ್ತರ ಬರ್ಬೋದು ಅಂತಂದರೆ, Hello, how are you? I am fine, thank you. What about you? I am also fine. Why are you not attending today's function? ಇಲ್ಲಿ ಸರಿಯಾದ ಉತ್ತರವನ್ನು ನಾವು ನೋಡೋಣ. The correct answer is here making enquiry ಅಂತ ಆಗುತ್ತೆ. Why are you not attended today's function ಅಂತಕ್ಕಂಥದ್ದು ಮೇಕಿಂಗ್ ಎನ್ಕ್ವೈರಿ ಅಂತ ಸರಿಯಾದ ಉತ್ತರವಾಗುತ್ತೆ. ಸೊ ನೆಕ್ಸ್ಟ್ ನೋಡ್ತಾ ಇದ್ದೇವೆ, ಮೂರನೆಯ ಪ್ರಶ್ನೆ ನೋಡ್ತಾ ಇದ್ದೇವೆ. Fill in the blanks choosing the appropriate if clause ಅಂತ ಪ್ರಶ್ನೆಯನ್ನು ಕೇಳಲಾಗಿದೆ. ಇಫ್ ಕ್ಲಾಸ್ಗೆ ಬರ್ತಕ್ಕಂತಹ ಉತ್ತರವನ್ನು ಎಲ್ಲ ನೋಡೋಣ ನಾವೀಗ. ಇಲ್ಲಿ ಫಿಲ್ ಇನ್ the blanks ಉತ್ತರವನ್ನು ನೋಡ್ಕೊಂಬಿಡಿ. If you had brought it, we prepared notes for seminar ಅಂತ ಇದೆ. ಇಲ್ಲಿ ವುಡ್ have ಅಂತಕ್ಕಂಥ ಉತ್ತರ ಬರುತ್ತೆ ಅಂತಕ್ಕಂಥದ್ದು. Would have, we would have prepared notes for seminar ಅಂತ ಆಗುತ್ತೆ. Read the conversation and choose the infinitive ಅಂತ ಹೇಳಲಾಗಿದೆ. ಇಲ್ಲಿ ಟು ಆಕ್ಯುಪೈ ಅಂದರೆ ಟು ಪ್ಲಸ್ ವಿ ಒನ್ ಯಾವಾಗಲೂ ಏನಾಗಿರುತ್ತೆ ಅದು ವಿದ್ಯಾರ್ಥಿಗಳೇ ಇನ್ಫಿನಿಟಿವ್ ಆಗಿರುತ್ತೆ. ಆಮೇಲೆ ಕೊನೆಗೆ ಎಲ್ಲ ಉತ್ತರಗಳನ್ನು ಕೊಟ್ಟಿದ್ದೇನೆ, ಅದನ್ನು ನೋಡ್ಕೊಳ್ಳುವಿರಂತೆ. ಆದರೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇದ್ದೇನೆ, ಇದನ್ನು ಸ್ವಲ್ಪ ಸರಿಯಾಗಿ ಕೇಳಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಸರಿಯಾಗಿ ನಿಮಗೆ ಕಾಣಲಿ ಅಂತ ಹೇಳಿ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ದೇನೆ ಅಷ್ಟೇ. Here the first one is book. Combine the word in column A with the collocative word in column B ಅಂತ ಹೇಳಲಾಗಿದೆ. ಬುಕ್ ಸರಿಯಾದ ಉತ್ತರ ಬುಕ್ ಓರ್ಮ್ ಅಂತ ಹೇಳ್ತೀವಿ, ಪುಸ್ತಕದ ಹುಳು ಅನ್ನುವಂಥ ಪದವನ್ನು ಇಲ್ಲಿ ಬಳಕೆ ಮಾಡಲಾಗತ್ತೆ. Which one of the following has three syllables ಅಂತ ಕೇಳಲಾಗಿದೆ. ಇಲ್ಲಿ ತ್ರೀ ಸಿಲೆಬಲ್ಗಳನ್ನ ಹೊಂದಿರತಕ್ಕಂಥದ್ದು ಯಾವುದು ಅಂತಂದರೆ ಫಾರ್ಚೂನ್ ಅಂತಕ್ಕಂಥದ್ದು ತ್ರೀ ಸಿಲೆಬಲ್ಗಳನ್ನ ಹೊಂದಿರತಕ್ಕಂಥದ್ದು. ಆಮೇಲೆ ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ ಇಲ್ಲಿ ಏಳನೇದು, write the correct form of the word given the brackets. Swami was congratulated for his bravery. Bravery ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. Fill in the fill in the blanks. ಇಲ್ಲಿ ಬ್ರೇವ್ರಿ ಅಂತಕ್ಕಂಥ ಪದವನ್ನು ಬರ್ದು ತೋರಿಸ್ಬೇಕಾ ನಿಮಗೆ? ಬ್ರೇವ್ರಿ.
ಬ್ರೇವರಿ ಅಂತಕ್ಕಂಥದ್ದು. The correct article ಅಂತ ಹೇಳಲಾಗಿದೆ. He is honest, he is an honest friend in our village ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. ಸೊ ಮುಂದೆ ಬಂದ್ಬಿಟ್ಟು identify the parts of speech of the underline word ಅಂತ ಹೇಳಲಾಗಿದೆ. ಇಲ್ಲಿ Jayaram is walking briskly to reach his office. ಇಲ್ಲಿ ಬ್ರಿಸ್ಕ್ಲಿ ಅಂತಕ್ಕಂಥ ಏನು ಶಬ್ದ ಇದೆ, ಇದು ಆ್ಯಡ್ವರ್ಬ್ ಆಗಿರುತ್ತೆ. ಆ್ಯಡ್ವರ್ಬ್ ಆ್ಯಡ್ವರ್ಬ್ ಆ್ಯಡ್ವರ್ಬನ್ನು ಐಡೆಂಟಿಫೈ ಮಾಡೋದು ತುಂಬ ಈಸಿಯಾಗಿರುತ್ತೆ. ಕೊನೆಗೆ ಎಲ್ ವೈ ಬಂದಿರಲಿ, ಓ ಯು ಎಸ್ ಬಂದಿರಲಿ, ಈ ರೀತಿ ಶಬ್ದಗಳು ಬಂದಾಗ ಅದು ಆ್ಯಡ್ವರ್ಬ್ ಆಗಿರುತ್ತೆ ಅಂತಕ್ಕಂಥದ್ದನ್ನು ನೀವು ನೆನಪಿಟ್ಕೊಳ್ಬೋದು. And fill in the blanks using the suitable linker ಅಂತ ಹೇಳಲಾಗಿದೆ. You need to choose either book or a bag. ಇಲ್ಲಿ ಆರ್, ಐದರ್ ಬಂದಾಗ ಐದರ್ ಆರ್ ಅಂತ ಬರುತ್ತೆ. ಸೊ ಆರ್ ಅಂತ ಹೇಳಿ ನಾವು ಯೂಸ್ ಮಾಡಬೇಕಾಗತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹನ್ನೊಂದನೇ ಪ್ರಶ್ನೆ ನೋಡ್ತಾ ಇದ್ದೇವೆ. Fill in the blanks, fill in the blanks suitable preposition ಅಂತ ಹೇಳಲಾಗಿದೆ. Vikram Sarabhai was born. ಇಲ್ಲಿ ಡೇಟ್ ಬಂದಿದೆ. ಡೇಟ್ ಬಂದಾಗ ನೀವೇನು ಮಾಡಬೇಕಾಗತ್ತೆ ವಿದ್ಯಾರ್ಥಿಗಳೇ, ಆನ್ ಅಂತಕ್ಕಂಥದ್ದನ್ನು ಬಳಸ್ಕೋಬೇಕಾಗತ್ತೆ. On twelfth August nineteen ninety nine. Fill in the blanks with appropriate tense form of the verb ಅಂತ ಹೇಳಲಾಗಿದೆ. Virat score double century yesterday. ಇಲ್ಲಿ ಸ್ಕೋರ್ಡ್ ಇದ್ದದನ್ನು ಸ್ಕೋರ್ಡ್ ಅಂತ ಮಾಡ್ಕೋಬೇಕು. ಸಿಂಪಲ್ ಪಾಸ್ಟ್ ಟೆನ್ಸ್ ಆಗುತ್ತೆ. ಸ್ಕೋರ್ಡ್ ಅಂತ ಮಾಡ್ಕೊಂಡ್ಬಿಟ್ರೆ ಅದು ಸ್ಕೋರ್ಡ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ವರ್ಬ್ ಆಗಿರುತ್ತೆ. Use the word water as a verb in a meaningful sentence ಅಂತ ಹೇಳಲಾಗಿದೆ. I water my I watered watered my garden last day. ಹಿಂಗೆ ಬರೆದ್ರೆ ಸಾಕು ನೀವು. ನಾವು ವಾಟರ್ ಅಂತಕ್ಕಂಥ ವರ್ಬ್ ಸ್ಥಳದಲ್ಲಿ ನೀವು ಬಳಸ್ಕೋಬೇಕಾಗತ್ತೆ ಅಷ್ಟೇ. ಇನ್ನು ಚೇಂಜ್ ಇಂಟು ಸೂಪರ್ಲೇಟಿವ್ ಡಿಗ್ರಿ ಅಂತ ಹೇಳಲಾಗಿದೆ. ಇದನ್ನು ನೋಡೋಣ ಈಗ. ಸೂಪರ್ಲೇಟಿವ್ ಡಿಗ್ರಿನ ನೋಡೋಣ. ಚೇಂಜ್ ಇಂಟು ಸೂಪರ್ಲೇಟಿವ್ ಡಿಗ್ರಿ ಅಂತ ಹೇಳಲಾಗಿದೆ. So India is larger than any other country in the world ಅಂತ ಇದೆ. ಇಲ್ಲಿ ಇಂಡಿಯಾ is any other ಅಂತ ಬಂದಾಗ ನಾವೇನು ಮಾಡಬೇಕಾಗತ್ತೆ ಅಂತಂದರೆ ಉತ್ತರವನ್ನು India is India is the largest country in the world, country in the world ಅಂತ ಬರೀಬೇಕಾಗತ್ತೆ. ಲಾರ್ಜೆಸ್ಟ್ ಡೆಮೊ ಲಾರ್ಜೆಸ್ಟ್ ಡೆಮೋಕ್ರಸಿ democracy country in the world ಅಂತ ನೀವು ಈ ರೀತಿ ಉತ್ತರವನ್ನು ಬರೀಬೇಕಾಗತ್ತೆ. ಸೊ ಇಲ್ಲಿ India is larger than any other democracy in the world ಅಂತ ಏನಿದೆಯಲ್ಲ, ಅದನ್ನು India is the largest democracy in the world ಅಂತ ಬರೆದ್ರೆ ಸಾಕು. ಇನ್ನು change into passive voice ಅಂತ ಹೇಳಿದ್ರೆ I have completed homework ಅಂತ ಇದೆ. ಇಲ್ಲಿ ಉತ್ತರ ಏನು ಬರಿಬೇಕಂದ್ರೆ ನೀವು ಎಚ್ ಡಬ್ಲ್ಯೂ ಅಂದರೆ ಹೋಮ್ವರ್ಕ್, have been ಅಲ್ಲ ಹ್ಯಾಸ್ ಬಿನ್ ತೊಗೋಬೇಕು. Homework has been completed by completed by me ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. ಇನ್ನು ಬಂದ್ಬಿಟ್ಟು read the following conversation and change the underline word underline word ಅಂತ ಹೇಳಿದ್ದಾರೆ. What are you doing? I am preparing for quiz competition. Underline word sentence into reported speech ಅಂತ ಹೇಳಲಾಗಿದೆ. ಸೊ ಇಲ್ಲಿ ಮಾಡ್ಬೇಕು ನೀವು Vatsalya Vatsalya told ಅಥವಾ said that he was preparing for quiz competition ಅಂತ ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಏಳನೇ ಪ್ರಶ್ನೆ ಇದೆ, ಇದು ಎರರ್ ಹದಿನೇಳನೇ ಪ್ರಶ್ನೆ ಸೆವೆಂಟೀನ್ತ್ ನೋಡಿಬಿಡೋಣ. Anjali is going to office ಗೊತ್ತಾಗುತ್ತೆ, ಎರರ್ ಇಲ್ಲಿದೆ, ಟು ಅಂತಕ್ಕಂಥದ್ದು ಟಿ ಒ ಟು ಅಂತ ಅಷ್ಟೇ ಬರುತ್ತೆ. That time she saw a beautiful bird, she take a photo and shared with all the friends ಅಂತ ಬರ್ತಾರೆ. So verbal mistake to be corrected, preposition mistake to be corrected. ಇಲ್ಲಿ ಬಂದಿರತಕ್ಕಂಥದ್ದು ಟೇಕ್ ಅಂತ ಬಂದಿದೆ, ಇದು ಟುಕ್ ಅಂತ ಆಗಬೇಕಾಗಿತ್ತು. ಯಾಕಂದರೆ ಇನ್ನು ಉಳಿದ ಎಲ್ಲ rest of the paragraph is there in past tense. So ಇಲ್ಲಿ have to write here took. So ವಿದ್ಯಾರ್ಥಿಗಳೇ, ಈಗ ಮುಂದೆ ನೋಡೋಣ ಮುಂದಿನ ಪ್ರಶ್ನೆಯನ್ನು. ಇಲ್ಲಿ ಒಟ್ಟು ಎಷ್ಟು ಪ್ರಶ್ನೆಗಳಿದಾವೆ ನೋಡ್ಕೊಳ್ಳಿ. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತ್ಮೂರರವರೆಗೆ ಇಪ್ಪತ್ತ್ನಾಲ್ಕು ಪ್ರಶ್ನೆಗಳಿವೆ. ಈ ಇಪ್ಪತ್ತ್ನಾಲ್ಕು ಪ್ರಶ್ನೆಗಳನ್ನು ಉತ್ತರವನ್ನು ನೋಡ್ಕೊಂಡ್ಬಿಡೋಣ. ಪ್ರಶ್ನೆ ಮೊದಲು ನೋಡ್ಕೊಳ್ಳೋಣ, ಆಮೇಲೆ ಉತ್ತರವನ್ನು ನೋಡೋಕೆ ಹೋಗೋಣ. Why did Nehru choose Doctor Ambedkar as the first law minister of India? How did the tempo truck driver help Baleshwara? Why do you think Don Anselmo did not sell the trees in the orchard? What were the opinion of Buddha and Avvai regarding the caste division? What, according to poet, is the contribution of the seers and prophets? How did the students' leaders manage the protest? And how could Dicky Dolma achieve the great feat even with her hardships? What was there in the mysterious parcel? What suspicious did the police have about the uh, about that? And what can we learn from the uh, Dolma's life?
So ಇಲ್ಲಿ ಉತ್ತರಗಳನ್ನು ನೋಡೋಣ. ಮೊದಲಿಗೆ ಡಸಂಟ್ ಹಿ ಬರುತ್ತೆ, making enquiry, would have to occupy, warm, direction, bravery and adverb or on, school. So dear students, ನಿಮಗೀಗ ಗೊತ್ತಾಯ್ತಲ್ಲ ಯಾವ್ದು ಬರುತ್ತೆ ಅಂತೇಳಿ ಉತ್ತರ. I water the plants in our garden. India is the largest democracy democracy in the world. Homework has been completed by me. And replied Varuna Varun that she was preparing for quiz competition. Took and to is uh, here. Next question number question number ನೋಡ್ತಾ ಇದ್ದೇವೆ. Nehru Nehru choose Ambedkar as law minister of India for his skills in the field of law and legislation, for his vision of social justice, which was sought to be infused into a new Indian polity. Thirdly, his own campaign against the social justice, injustice. Next, a Gujarati spe- speaking tempo driver, truck driver helped Baleshwar to lay the girl down. Same answers. Next ನೋಡ್ತಾ ಇದ್ದೇವೆ twenty one, twenty two, twenty three ಇಲ್ಲಿ ಉತ್ತರಗಳನ್ನ ಕೊಡಲಾಗಿದೆ. ನೆಕ್ಸ್ಟ್ ಟ್ವೆಂಟಿ ತ್ರೀ ಕೊಡಲಾಗಿದೆ, twenty four, twenty five. Next we go to see twenty five, twenty six. Next twenty five, twenty six questions ನೋಡ್ಕೊಳ್ಳೋಣ. Question number twenty five, answer the following question in five six sentences each ಅಂತ ಇದೆ. How a coward boy Swami became a hero overnight. How does the poet Marina de Belgenta express the feeling of land? ಎಲ್ಲ ನೋಡಿದ್ವಿ. Who is he here? Behenji aap theek hai? He asked, but there is no response and no help in sight. Who is he? He means Baleshwara Mishra. Whom does Behenji refers to? Uh, her name is Roma Thalreja. Why there was no response? Because he was unconscious. The trees in the orchard are not mine, senor. Why do you mean by senor? Senor is the respecting word in the uh, word in Spanish language. According to Don Anselmo, who did tree belongs to? The tree belongs to children of the Rio Medio. Why did he feel so? Because he planted a tree after the birth of a child in the Rio in Medio. Of your children that died to call you were their own. Who does children? Children means soldiers here. Whose children were they? They are children of Mother India. Why did they die? To say the her uh, India is their mother.
You can't put a fence around the planet Earth. Who cannot put fence around the earth? You means people, or person or, uh, or man. What is the mood of the speaker expressed here? We will see the answers there. Why can't we put fence around her? These all answers we check now. The answers are here. Baleshwara Mishra, Roma Talreja, because Roma was in, in unconscious mood. Here word of respect like Mister in English. Tree belong to the children of Rio en Medio because every time a child was born in village, he had planted a tree for the child. The soldiers, Mother India, that died for the freedom of our country. People can't put fence around the earth. The earth is in mood of self-assertion. The earth is round and, uh, it is almost covered with water. Next, uh, here is their profile. The Nagabhushana is a doctor. His age is forty-five years. His qualification is M B B S. His designation is headmaster. And here is there a story. Once a clever elephant was living. This is a story. And here is there the picture reading. And here poem. Next we go to see the <clears throat> cutting down forest, large scale poaching. There are skin bonds, uh, grandma climbs a tree, and jazz poem two. Uh, some seminar here, summary is here. And next, uh, computer and its, its uses. Uh, here is the essay, mostly essay you take it. And after that, here letters are there to write a letter. Next, so dear students, questions we see now. Here is the given below is a profile of Doctor Nagabhushana. Here is the qualification, what is this profile writing and story developing, already I have we discussed it. And is a picture. And, uh, after that here paragraph is there to write two questions, and uh, summary of Grandma Climbs the Tree and, uh, Jazz Poem two, computer and its uses, environmental pollution and mobile phones. Here write the letter to information given below. ಇದನ್ನ ಲೆಟರ್ ಸಹಿತ ಕೊಡಲಾಗಿದೆ, ನೋಡ್ಕೊಳ್ಳಿ ಸ್ನೇಹಿತರೆ. ಸೊ ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲನ್ನು ವೀಕ್ಷಣೆ ಮಾಡೋದಕ್ಕಾಗಿ ಧನ್ಯವಾದಗಳು.